ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ ಮೆಟ್ಲಿಂಗ್ ಆಗುತ್ತೆ ನೋಡಿ, ಜಲ್ಲಿ ರೋಡು. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಹನ್ನೊಂದುವರೆ ಎಕರೆ ಜಾಗ. ನ್ಯಾಷನಲ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರ್ ಒಳಗೆ. ಮಳವಳ್ಳಿ ಕೊಳ್ಳೇಗಾಲ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರ್ ಒಳಗೆ ಜಾಗ.
ಮಳವಳ್ಳಿಯಿಂದ ಮೂವತ್ತೈದು.
ಒಂದೇ ಪ್ಲಾಟಾಗೆ ಇದು ಹನ್ನೊಂದು ಎಕ್ ಹನ್ನೊಂದುವರೆ ಎಕರೆ ಜಾಗ. ಒಂದೇ ಪ್ಲಾಟಾಗೆ ಇಲ್ಲಿ ಡೆಕೋರೇಷನ್ ಹೂಗಳು ಬೆಳೀತಿದ್ದಂಥ ಜಾಗ ಇದು. ಹೂವು ಬೆಳೀತಿದ್ರು, ಹೂವು ಬೆಳೀತಿದ್ದು ಬೆಳೆದಿದ್ದು ಈಗ ಖಾಲಿ ಬಿಟ್ಟಿದ್ದಾರೆ. ಈ ಜಾಗದಲ್ಲಿ ಐದು ಬೋರ್ ಇದೆ, ಹತ್ತು ಲೇಬರ್ ಸೆಡ್ ಇದೆ. ಹತ್ತು ಲೇಬರ್ ಸೆಡ್ ಇದು, ಹತ್ತು ಲೇಬರ್ ಸೆಡ್ಡು. ಇದು ಓನರ್ ಇರೋಕ್ಕೆ ಮನೆ. ಅದು ಪ್ಯಾಕಿಂಗ್ ಮಾಡೋಕ್ಕೆ ಮಾಡ್ಕೊಂಡಿದ್ದಂಥ ಸೆಡ್ಡು, ಹೂ ಪ್ಯಾಕಿಂಗ್ ಮಾಡೋಕ್ಕೆ ಮಾಡ್ಕೊಂಡಿದ್ದಂಥ ಸೆಡ್ಡು. ಫ್ರಂಟ್ ಗೇಟ್ ಇದೆ. ಒಂದೇ ಪ್ಲಾಟ್ ಆಗಿದೆ, ಕೆಂಪು ಭೂಮಿ. ನ್ಯಾಷನಲ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರ್ ಜಾಗಕ್ಕೆ. ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರ್ ಜಾಗಕ್ಕೆ. ಮಳವಳ್ಳಿಯಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ, ಐದು ಬೋರ್ ಇದೆ, ಹತ್ತು ಲೇಬರ್ ಸೆಡ್ ಇದೆ. ಇದು ಹೂ ಪ್ಯಾಕಿಂಗ್ ಮಾಡೋಕ್ಕೆ ಮಾಡ್ಕೊಂಡಿದ್ದಂಥ ಸೆಡ್ಡು. ಒಂದು ಕೃಷಿ ಹೊಂಡ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗೆ. ರೋಡ್ಗೆ ನಿಮಗೆ ಒಂದು ಐನೂರು ಅಡಿ ಸಿಗುತ್ತೆ. ಮೆಟ್ಲಿಂಗ್ ರಸ್ತೆಗೆ ಐನೂರು ಅಡಿ ಸಿಗುತ್ತೆ. ಇದು ಓನರ್ ಇಡಕ್ಕೆ ಮಾಡ್ಕೊಂಡಂಥ ಸೆಡ್ ಇದು. ಅದು ಎಂಟ್ರೆನ್ಸ್ ಗೇಟು. ಎಲ್ಲ ಡ್ರಿಪ್ ಆಗಿದೆ, ಹನಿ ನೀರಾವರಿ ಮಾಡಿದ್ದಾರೆ. ಹನ್ನೊಂದುವರೆ ಎಕರೆ ಜಾಗ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.